ಸ್ವಾಹ ಇದನ್ನೋಮ. ವಿಶ್ವದಂ ಬ್ರಹ್ಮದೇವತಾಯ ನಮೋ ದೇವಾಯ ಆನಂದ ವೀರಭದ್ರ ಬ್ರಹ್ಮದೇವತಾ ವಿಶ್ವಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಆದ್ಯಾಯ ಲೋಕಪಾಲಕಾಯ ಸ್ವಾಹ ಇದನ್ನೋಮ. ದೇವಾಯ ದೇವ ದೇವಾನುಗ್ರಹಾಂತ ದೇವತಾ ವಿರಾಟ್ ಪೋತಲೂರು ವೀರ ಬ್ರಹ್ಮೇಂದ್ರ ಸ್ವಾಮಿ ಆದ್ಯಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ದೈವ ದೇವಾದ್ಯಾನಂದ ದೇವಾಯ ತುಮಾಸದ ಬ್ರಹ್ಮ ಇಷ್ಟ ಕರ್ಮೋದ ನಮ್ಮ ದೇವ ಅನುಕುಂಠ ಬ್ರಹ್ಮದೇವತಾ ವೀರಭದ್ರ ಸ್ವಾಮಿ ದೇವಾಯ ಲೋಕಪಾಲಕ ಸ್ವಾಹ. ಮಹಾಯೋಗ ಆನಂದ ಬ್ರಹ್ಮದೇವತಾಯ ಭೋಗನಂದೀಶ್ವರ ಸ್ವಾಮಿ ದೇವಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ಮಹಾದೇವ ದೇವಾನುಗ್ರಹಾಂತ ದೇವತಾ ಬ್ರಹ್ಮಣ್ಯ ಯೋಗನಂದೀಶ್ವರ ಸ್ವಾಮಿ ದೇವಾಯ ಲೋಕಪಾಲಕಾಯ ಸ್ವಾಹ ಇದನ್ನೋಮ. ಮಹಾಕುಲ ದೇವ ಇಷ್ಟದ ದೇವತಾಯ ದೇಶನಾರಾಯಣ ಸ್ವಾಮಿ ದೇವಾಯ ಲೋಕಪಾಲಕಾಯ ಸ್ವಾಹ ಇದನ್ನೋಮ. ಮಹಾಪ್ರಾಜ್ಞಾನಂದ ದೇವಾಯ ಇಷ್ಟಪದಂ ಬ್ರಹ್ಮದೇವತಾ ವೈಮಂ ದೇಶನಾರಾಯಣ ಸ್ವಾಮಿ ದೇವಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ಸಮೃದ್ಧಿ ಪ್ರಾಜ್ಞಾನಂದ ದೇವಾಯ ಇಷ್ಟ ಬ್ರಹ್ಮದೇವತಾ ಬ್ರಹ್ಮ ಆನಂದ ವಿದ್ಯಾನಂದ ದೇವತಾಯ ದೇಶ ದೇಶನಾರಾಯಣ ಸ್ವಾಮಿ ಆದ್ಯಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ವಿಶ್ವೋದದಾದ್ಯಾನಂಗ ದೇವತಾಯ ಸಂಭವ ಯಜ್ಞ ಬ್ರಹ್ಮದೇವಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ಗಣವೈದ ಬ್ರಹ್ಮದೇವಾಯ ಆನಂದ ವಿಶ್ವಕರ್ಮೋ ದೇವತಾಯ ದೇಶನಾರಾಯಣ ಸ್ವಾಮಿ ಆದ್ಯಾಯ ಲೋಕಪಾಲಕ ಸ್ವಾಹ ಇದನ್ನೋಮ. ಪದಂ ಪದಾದ್ಯಾನಂದ ದೇವಾಯುಷ್ಯ ಪದಂ ದೇವತಾಯ ನಾಂ ಮಹಾಮುಕ್ತಿ ದೇವಾನುಗ್ರಹಾಂತ ದೇವ ರಂಗನಾಥ ಸ್ವಾಮಿ ದೇವಾಯ ಲೋಕಪಾಲಕಾಯ ಸ್ವಾಹ. ಶ್ರೀರಾಮ ರಾಮ ದೇವಾಯ ಲೋಕಪಾಲಕಾಯ ಸ್ವಾಹ. ಅಯೋಧ್ಯ ರಾಮಾಯ ಲೋಕರಹಿತ ಲೋಕಪಾಲಕಾಯ ಸ್ವಾಹ. ಭಕ್ತಿ ವೀರಾಂಜನೇಯ ಸ್ವಾಮಿ ಲೋಕಪಾಲಕಾಯ ಸ್ವಾಹ. ಅಭಯಾಂಜನೇಯ ಸ್ವಾಮಿ ಲೋಕಪಾಲಕಾಯ ಸ್ವಾಹ. ವಿಶ್ವಪದಂ ಬ್ರಹ್ಮದೇವತಾಯ ಸಮಯ ಪ್ರಾಧ್ಯಾನಂದ ದೇವತಾಯ ಸಂಧೋ ಯಜ್ಞ ಬ್ರಹ್ಮದೇವತಾಯ ಮಹಾಯೋಗಾಧ್ಯಾಯ ಲೋಕಪಾಲಕಾಯ ಸ್ವಾಹ ಇದನ್ನೋ ಮಹಾಮ್ರಾಧ್ಯಾನಂದ ದೇವತಾ ಬ್ರಹ್ಮಣೋ ರಾಜ ದೇವತ ಮಹಾಪುಣ್ಯಾಧ್ಯಾನಂದ ದೇವತಾಯ ಲಕ್ಷ್ಮೀ ನಾರಾಯಣ ಸಮೇತ ಸತ್ಯನಾರಾಯಣ ಸ್ವಾಮಿ ಪ್ರಥಮಾಧ್ಯಾನಂದ ಪೂಜಾಂಕರ ದೇವಾಯ ಲೋಕಪಾಲಕ ಸ್ವಾಹ ಇದನ್ನೋ ವಿಶ್ವೋದದಾಧ್ಯಾನಂದ ದೇವತಾಯ ಸಮೋ ಯಜ್ಞ ಬ್ರಹ್ಮದೇವತಾಯ ಆನಂದ ಭವೇ ಯಜ್ಞ ಬ್ರಹ್ಮದೇವತಾಯ ಮಹಾಯೋಗ ಪುಣ್ಯ ಫಲಂಚ ದೇವಾಯ ಲೋಕಪಾಲಕಾಯ ಸ್ವಾಹ. ವಿಷ್ಣುಪುರಂ ರಥಾಧ್ಯಾಯ ಲೋಕಪಾಲಕ ಸ್ವಾಹ. ಸಮೃದ್ಧಿ ಪ್ರಾಧ್ಯಾನಂದ ದೇವತಾ ಬ್ರಹ್ಮಣ್ಯ ಮಹಾಬ್ರಹ್ಮ ದೇವತಾಯ ಆನಂದ ವಸ್ತ್ರಕಾರಂಚ ದೇವಾಯ ಲೋಕಪಾಲಕ ಸ್ವಾಹ ಇದನ್ನು ನೋಮ. ಅಜ್ಞಾನಂದ ಯಜ್ಞ ಬ್ರಹ್ಮ ದೇವತಾ ಬ್ರಹ್ಮಣ್ಯ ಅಗ್ನಿಕುಂಡ ಓಂಕಾರ ದೇವತಾಯ ಓಂಕೃತ ಪ್ರಾಧ್ಯಾಯ ಲೋಕಪಾಲಕ ಸ್ವಾಹ ಇದನ್ನು ನೋಮ.
ದೈವ ಲೋಕ ಭಕ್ತಿ ಪೂರ್ಣಾಂಚಕ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ನಮ್ಮ ಶ್ರದ್ಧೆ ಇಂದ ಸದಾ ಸತ್ಯನಾರಾಯಣ ಸ್ವಾಮಿ ಜ್ಞಾನವನ್ನು ನಾವು ಇರಷ್ಟು ದಿನ ನಮ್ಮ ಮಕ್ಕಳಿರಷ್ಟು ದಿನ ನಮ್ಮ ಚೈತನ್ಯವಾಗಿ ಆ ಸ್ವಾಮಿಯ ಕೃಪಾ ಕೃಪಾ ಪೂಜ್ಯಗಳನ್ನು ನಮ್ಮ ಶಕ್ತಾಂತರವಾಗಿ ನಡೆಸುತ್ತೇವೆ.
ದೈವ ಲೋಕ ಭಕ್ತಿ ಪೂರ್ಣಾಂಚಕ ಲಕ್ಷ್ಮಿ ಸತ್ಯನಾರಾಯಣ ಸ್ವಾಮಿ ನಮ್ಮ ಭಕ್ತಿ ಇಂದ ಸದಾ ಸತ್ಯನಾರಾಯಣ ಸ್ವಾಮಿ ಜ್ಞಾನವನ್ನು ನಾವು ಇರಷ್ಟು ದಿನ ನಮ್ಮ ಮಕ್ಕಳಿರಷ್ಟು ದಿನ ನಮ್ಮ ಚೈತನ್ಯವಾಗಿ ಆ ಸ್ವಾಮಿಯ ಕೃಪ ಕೃಪಾ ಫಲ ಪೂಜ್ಯಗಳನ್ನು ನಮ್ಮ ಕ್ಷೇತ್ರಾಂತರವಾಗಿ ನಡೆಸುತ್ತೇವೆ.
ಸತ್ಯನಾರಾಯಣ ಸ್ವಾಮಿ ತಪ್ಪಿದ್ದರೂ ನೀನೇ ಕ್ಷಮಿಸಬೇಕು, ಸರಿ ಇದ್ದರೂ ನೀನೇ ಕ್ಷಮಿಸಬೇಕು.
ಸತ್ಯನಾರಾಯಣ ಸ್ವಾಮಿ ತಪ್ಪಿದ್ದರು ನೀನೇ ಕ್ಷಮಿಸು, ಸರಿ ಇದ್ದರೂ ನೀನೇ ಕ್ಷಮಿಸು.
ಸದಾ ಸತ್ಯನಾರಾಯಣ ಸ್ವಾಮಿ ಕೃಪವನ್ನು ಕೃಪಾಕಟ ಫಲ ಸಿದ್ಧಿರಸ್ತು.
ಸದಾ ಸತ್ಯನಾರಾಯಣ ಸ್ವಾಮಿ ಕೃಪವನ್ನು ಕೃಪಾಕಟ ಫಲ ಸಿದ್ಧಿರಸ್ತು.
ಸತ್ಯನಾರಾಯಣ ಸ್ವಾಮಿ ನಮೋ ನಮೋ.
ಸತ್ಯನಾರಾಯಣ ಸ್ವಾಮಿ ನಮೋ ನಮೋ.
ವಿರಾಟ್ ಪೋತಲೂರು ವೀರಸ್ವಾಮಿ ದೇವತಾ ಅನುಗ್ರಹ ಮಹಾ ಕುಲದೇವತಾ ದೇಶನಾರಾಯಣ ಸ್ವಾಮಿ ಅನುಗ್ರಹ ಸಕಲ ಮುಕ್ಕೋಟಿ ದೇವರುಗಳ ಅನುಗ್ರಹ ಪುಣ್ಯಫಲ ಸಿದ್ಧಿರಸ್ತು.
ವಿರಾಟ್ ಪೋತಲೂರು ವೀರಬ್ರಹ್ಮೇಂದ್ರಾಯ ಸ್ವಾಮಿ ದೇವತಾ ಅನುಗ್ರಹ ಮಹಾ ಕುಲದೇವತಾ ದೇಶನಾರಾಯಣ ಸ್ವಾಮಿ ಅನುಗ್ರಹ ಸಕಲ ಮುಕ್ಕೋಟಿ ದೇವರುಗಳ ಅನುಗ್ರಹ ಪುಣ್ಯಫಲ ಸಿದ್ಧಿರಸ್ತು.
ಮಹಾ ಆನಂದ ಪುಷ್ಪಯೋಗ ಬ್ರಹ್ಮೋ ದೇವತಾ ಬ್ರಹ್ಮಣ್ಯೇನ್ನದ ಪ್ರಲಾದ್ಯಾನ ದೇವತಾಂ ವೇದ್ಯಾನಂದ ವೇದ್ಯಾಯ ಲೋಕಪಾಲಕಾಯ ಸ್ವಾಹ ನಮಃ. ಮಹಾಪುಣ್ಯವಾದ ದೈವಾಕ್ಷರಾಧಾಯ ಲೋಕಪಾಲಕ ಸ್ವಾಹ ನಮಃ. ಗಜಕದ ಬ್ರಹ್ಮಾದ್ಯಾನಂದ ವಿಶ್ವಕರ್ಮೋ ದೇವಾಯ ಲೋಕಪಾಲಕ ಸ್ವಾಹ. ಸಮೃದ್ಧಿ ಪ್ರಾಧ್ಯಾಯ ವಿಷ್ಣು ಬ್ರಹ್ಮದೇವಾಯ ಲೋಕಪಾಲಕ ಸ್ವಾಹ. ಅಗ್ನಿಕುಂಡ ಓಂಕಾರದ ಬ್ರಹ್ಮದೇವತಾಯ ಆನಂದ ವಿಶ್ವಕರ್ಮ ದೇವತಾ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಮಹಾಪೂಜಂ ಬ್ರಹ್ಮದೇವತಾ ಅಗ್ನಿಕುಂಡಮಾಧ್ಯಾಯ ಲೋಕಪಾಲಕ ಸ್ವಾಹ. ಮಹಾದೇವದೇವಾಯ ದೇಶನಾರಾಯಣ ಸ್ವಾಮಿ ದೇವಾಯ ಲೋಕಪಾಲಕಾಯ ಸ್ವಾಹ. ಭಕ್ತಿ ನೀರಾಂಜ ದೇವಾಯ ದೇಶನಾರಾಯಣ ಸ್ವಾಮಿ ಲೋಕಪಾಲಕ ಸ್ವಾಹ. ಮಹಾಪೂರ್ಣ ಜ್ಞಾನಂದ ದೇವತಾ ವಿಶ್ವಕರಂಚ ದೇವಾಯ ಲೋಕಪಾಲಕ ಸ್ವಾಹ. ವಿಶ್ವೋದರಂತ ದೇವತಾಯ ಆನಂದ ಬ್ರಹ್ಮ ದೇವತಾಯ ಮಹಾಕುಲದೇವದ ಪ್ರಾಧ್ಯಾಯ ಲೋಕಪಾಲಕ ಸ್ವಾಹ. ಅಗ್ನಿಕುಂಡ ಓಂ ಧರ್ಮ ದೇವತಾ ವಿಶ್ವನಾರಾಯಣ ದೇಶನಾರಾಯಣ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ದೇವತಾ ವೀರಬ್ರಹ್ಮೇಂದ್ರ ಸ್ವಾಮಿ ಪುರಾಪಟ ದೇವತಾ. ಓಂ ಶಾಂತಿ ಶಾಂತಿ ಶಾಂತಿ. ಭಗವಂತನ ತಿಳ್ಕೊಂಡು ಕಣ್ಣು ಗೊತ್ಕೊಂಡು ಆ ಮೊದಲನೇ ಅಧ್ಯಾಯ ಒಂದು ಓದಿ ಮುಕ್ತಾಯ ಮಾಡಿ.
ಎಷ್ಟು ವರ್ಷ ಆದರೂ ಶಕ್ತಾಂತರವಾಗಿ ನಾವು ಮಾಡ್ತೀರಿ.
ಹ್ಮ್.
ಒಂದು ವರ್ಷ ಮೂರು ವರ್ಷ ಮುಕ್ತಾಯ ಮಾಡೋಣ.
ಇಲ್ಲಿಂದ ಇಲ್ಲಿವರೆಗೂ.
ಹಾಂ, ಅಲ್ಲೋಗಿ ಓದ್ಬಿಡ್ರಿ.
ಶ್ರೀ ಸತ್ಯನಾರಾಯಣ ವ್ರತ ಕಥೆ, ಮೊದಲನೇ ಅಧ್ಯಾಯ. ಕಾಣಿಸುವುದಿಲ್ಲ.
ಕನ್ನಡಕ್ಕೆ ಹಾಕೊಳ್ರಿ.
ನೈಮಿಷಾರಣ್ಯ ವಾಸಿಗಳಾದ ಸಮಸ್ತ ಋಷಿಗಳು ಒಂದು ಕಾಲದಲ್ಲಿ ಪೌರಾಣಿಕತಮರಾದ ಸುತ ಮಹರ್ಷಿಯನ್ನು ಕುರಿತು, ಎಲೆ ಮುನಿವೈರನೇ, ಯಾವ ವ್ರತಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭಿಷ್ ಅಭಿಷ್ಟವನ್ನು ಹೊಂದಬಹುದು?
ಮ್ಯಾಲಕ್ಕೆ ಹೋದ್ರು.
ಈ ಸಮಸ್ತವನ್ನು ಸಮಸ್ತ ಕೃಪೆಯಿಂದ ಹೇಳಬೇಕೆಂದು ಪ್ರಾರ್ಥಿಸಿದರು. ಸುತರು ಶೌನಕಾದಿಗಳನ್ನು ಕುರಿತು, ಎಲೆ ಮುನಿಗಳ ಮುನಿಗಳಾರ ಆಲಿಸಿರಿ. ಭಗವಂತನಾದ ಶ್ರೀಮನ್ನಾರಾಯಣನು ಪೂರ್ವದಲ್ಲಿ ದೇವರ್ಷಿಯಾದ ನಾರದ ನಾರದರಿಗೋಸ್ಕರ ಯಾವುದನ್ನು ಹೇಳುತ್ತಾನೋ ಆ ಸಮಸ್ತವನ್ನು ಹಾಗೆಯೇ ನುಡಿಯುವನು. ಸಮಾಧಾನ ಚಿತ್ತರಾಗಿ ಕೇಳಿರಿ. ಲೋಕಾನುಗ್ರಹದ ಲೋಹ ಲೋಕಾನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅನಂತರ ಅಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂಡಿ ಕೂಡಿದಂತಹ ಅನೇಕ ಯೋನಿಗಳನ್ನು ಉದ್ಭವಿಸುವಂತಹ ತಮ್ಮ ಪುನರ್ಜಿತ ಕರ್ಮ ಫಲಗಳಿಂದ ಕಷ್ಟಪಡುತ್ತಿರುವುದನ್ನು ನೋಡಿ ಈ ಲೋಕದ ಸಂಕಟಗಳ ಪರಿಹಾರ ಯಾವ ಉಪಾಯದಿಂದ ಸಾಧ್ಯವಾಗಬಹುದೆಂದು ಮನಸ್ಸಿನಲ್ಲಿ ಯೋಚಿಸಿ ವೈಕುಂಠವನ್ನು ತಲುಪಿಸಿದರು. ಅಲ್ಲಿ ಶುದ್ಧ ವರ್ಣಗಳ ಶುದ್ಧ ವರ್ಣವುಳ್ಳನಾಗಿಯೂ ನಾಲ್ಕು ತೋಳುಗಳನ್ನಾಗಿಯೂ ಇರುವ ಕಮಲಪತಿಯನ್ನು ಕಂಡು, ಎಲೆ ಅನಂತವಾದ ಪರಾಕ್ರಮಯುಳ್ಳ ವಾಕ್ ಮನಸ್ಸುಗಳಿಗೆ ಅಗೋಚರವಾದ ಆಕಾರವುಳ್ಳ ಅಂಥ ಆದಿಯೂ ಮಧ್ಯವೂ ಕೊನೆಯೂ ಇಲ್ಲವಂತಹ ಗುಣ ಸ್ವರೂಪನಾದ ಸಕಲ ಭೂತಗಳನ್ನು ಮೊದಲಿನ ಮೊದಲನೆಯವಾದ ಭಕ್ತರ ಸಂಕಟವನ್ನು ಹೋಗಲಾಡಿಸತಕ್ಕಂಥ ಸ್ವಾಮಿಯೇ, ನಿನಗೆ ನಮಸ್ಕಾರ. ಆಗ ನಾರಾಯಣನು, ಎಲೆ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿ ಏನಿರುವುದೋ ಅದನ್ನು ಹೇಳುವಂತ ಹೇಳುವಂತ ನಾನು ನಿನಗೆ ತಕ್ಕೆ ತಕ್ಕ ಸಮಾಧಾನವನ್ನು ಹೇಳುತ್ತೇನೆ. ಆಗ ನಾರದರು, ಎಲೆ ಭಕ್ತವತ್ಸಲನೇ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲ ಮಾನವರು ತಮ್ಮ ತಮ್ಮ ಪಾಪ ಕರ್ಮಗಳಿಂದ
ಹ್ಮ್.
ದಹಿಸಲ್ಪಡುತ್ತಿರುವರು. ಸುಲಭವಾ ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದೋ ಅದನ್ನು ನನ್ನಲ್ಲಿ ನೀನು ದಯತೋರು ದೇವ. ಆಗ ಭಗವಂತನು, ನಾರದ, ಪ್ರಪಂಚಾನುಗ್ರಹ ಪ್ರಪಂಚಾನುಗ್ರಹಕಾರ ಉಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನನ್ನು ಅಜ್ಞಾನದಿಂದ ಬಿಡಲ್ಪಟ್ಟ ವಿಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುವೆನು, ಕೇಳು. ಸ್ವರ್ಗ ಮತ್ಸ್ಯಲೋಕಗಳಲ್ಲಿ ದುರ್ಬಲವಾದ ಅತಿ ಪುಣ್ಯಕರವಾದ ಒಂದು ವ್ರತವುಂಟು. ಎಲೇ ಮಗುವೇ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ತಿಳಿಸುವೆನು. ವಿದ್ಯುಕ್ತನಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ವ್ರತವನ್ನು ಮಾಡಿದ್ದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಕ್ತ ವತ್ಸಲನಾದ ನಾರದ ಮಹರ್ಷಿಯು, ಎಲೆ ಜಗದೊಡೆಯನೇ, ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನು ಮತ್ತು ಇದರ ವಿಧಾನವೆಂದು ಯಾರಿಂದ ಪೂರ್ವದಲ್ಲಿ ಈ ವ್ರತವು ಆಚರಿಸಲ್ಪಟ್ಟಿತು, ಆ ಈ ವ್ರತಗಳಿಗೆ ಕಾಲ ಯಾವುದು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ. ನಾರದರಿಗೆ ಭಗವಂತನು ಹೇಳಿದನು, ಈ ವ್ರತವು ದುಃಖ ಶೋಕ ದುಃಖಗಳನ್ನು ಪರಿಹರಿಸುವುದು, ದಾನ ಧನ ದಾನ ಧಾನ್ಯಗಳನ್ನು ಸಮರ್ಥಿಸಿ ಸಮರ್ಥಿಸಿಕೊಡುವುದು, ಸಕಲ ಸೌಭಾಗ್ಯ ಸಂತಾನಗಳುಂಟು ಮಾಡುವುದು.
ಒಂದನೇ ಅಧ್ಯಾಯನ ಆಯ್ತಾ? ಒಂದನೇ ಅಧ್ಯಾಯ ಆಯ್ತಾ ಪೂರ್ತಿ? ಓದ್ರಿ ಓದ್ರಿ.
ಎಲ್ಲ ಕಡೆಗಳಲ್ಲಿಯೂ ಜಯನುಂಟು ಮಾಡುವ ಯಾವ ದಿನಗಳಲ್ಲಿ ಮನುಷ್ಯನಿಗೆ ಈ ವ್ರತವನ್ನು ಮಾಡಬೇಕೆಂದು ಅಪೇಕ್ಷೆ ಉಂಟಾಗುವುದೋ ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಸ್ವಾಮಿಯನ್ನುದ್ದೇಶಿಸಿ ಧರ್ಮದಲ್ಲಿ ದೃಷ್ಟಿಯನ್ನುಳ್ಳವನಾಗಿ ವಿಪ್ರ ವಿಪ್ರದೊಡಗೂಡಿ ಶ್ರೇಷ್ಠವಾದ ಹಾಗೆ ಹಾಗೆ ಪಾಲು ಭಕ್ತಗಳನ್ನು ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿಟ್ಟು, ಶಕ್ತಿಯಲ್ಲಿದ್ದರೆ ಬೆಲ್ಲ, ಶಕ್ತಿ ಇಲ್ಲದಿದ್ದರೆ ಬೆಲ್ಲ, ಸಕ್ಕರೆಗಳಿಂದ ಮಿಶ್ರಿತವಾದ ಅಕ್ಕಿ ಹಿಟ್ಟನ್ನು, ತಂಬಿಟ್ಟನ್ನು ಇವುಗಳನ್ನು ಕಾಲು ಭಾಗ ತೋರಿಸಿ ನೈವೇದ್ಯವನ್ನು ಮಾಡಬೇಕು. ಈ ಆ ಬಳಿಕ ಫಲ ಪ್ರದಕ್ಷಿಣೆಗಳನ್ನು ಬ್ರಾಹ್ಮಣರರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳು ಹಿತದೃಷ್ಟಿಗಳು ಭೋಜನವನ್ನು ಮಾಡಿಸಿ ತಾನು ಭೋಜನವನ್ನು ಮಾಡಬೇಕು. ಈ ರೀತಿಯಲ್ಲಿ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನಿತ್ಯ ಗೀತೋತ್ಸವಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ಸ್ವಸ್ವರ್ಗವನ್ನು ಕುರಿತು ಬರಬೇಕು. ಈ ಪ್ರಕಾರ ನಾಲ್ಕು ವರ್ಷಗಳು ವ್ರತವನ್ನು ಆಚರಿಸಿ ಆದಿಯ ಆದಿಯಲ್ಲಾಗಲಿ, ಮಧ್ಯದಲ್ಲಾಗಲಿ, ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭಿಶ್ವ ಸಿದ್ಧಿ ಉಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸುಲಭಯುತವಾದ ಇಲ್ಲವೆಂದು ಶ್ರೀಮನ್ನಾರಾಯಣನು ನಾರದನಿಗೆ ಹೇಳಿದನು. ಶೌನ್ಯ ಕಥೆಗಳ ಸೂತ ಮಹರ್ಷಿಯು ಹೇಳಿದರೆ ಅಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿಯಿತು.
ಪೂಜೆ ಮಾಡಿ ಎಲ್ಲ ಇರ್ಕೊಂಡು.
ಗಂಟೆ ಬಾರಿಸಿ. ಆನಂದ ದೇವ ವಿಶ್ವಪದಂ ಬ್ರಹ್ಮದೇವತಾಭ್ಯೋ ನಮಃ.
ಗಂಟೆಯಲ್ಲಿ
ಮಹಾಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಮೊದಲ ಅಧ್ಯಾಯಕತಂ ಬ್ರಹ್ಮದೇವತಾಭ್ಯೋ ನಮಃ. ಏಕತಾ ಪ್ರದಂತ ದೇವತಾಯ ಮಹಾ ಆದಿನಾರಾಯಣ ಸ್ವಾಮಿ ಲಕ್ಷ್ಮೀ ನಾರಾಯಣ ಸ್ವಾಮಿ ಬ್ರಹ್ಮದೇವತಾಯ ದೇಶನಾರಾಯಣ ಸ್ವಾಮಿ ದೇವತಾ ಬ್ರಹ್ಮನೇ ನಮಃ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಮೊದಲನೇ ಕಡೆ ಅಧ್ಯಾಯ ದೇವತಾ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಅಲ್ಲ, ಇದರಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರಥಮಾಧ್ಯಾನ ದೇವತಾ ಎರಡನೇ ಅಧ್ಯಾಯ ಪ್ರಾರಂಭೋತ್ಸವ ದೇವತಾಭ್ಯೋ ನಮಃ.
ಇನ್ನ ಎರಡು ಕಡ್ಡಿ ಎಣಿಸ್ರಿ.
ಕಣ್ಣು ಗೊತ್ಕೊಳ್ಳಿ, ಎರಡನೇ ಅಧ್ಯಾಯ ಮಾಡಿ.
ಶುಕಮುನಿಗಳು ಮುಂದುವರಿಯುವರು. ನಂತರ ವಿಷ್ಣು ನಾರದರನ್ನು ಕುರಿತು, ಎಲೆ ನಾರದ ಮಹರ್ಷಿಯೇ, ಪೂರ್ವದಲ್ಲಿ ನೀನು ಕೇಳದಂತೆ ಈ ವ್ರತವು ಯಾರಿಂದ ಆಚರಿಸ ಆಚರಿಸಲ್ಪಟ್ಟಿತೋ ಈ ಆ ವಿಷಯದ ಕುರಿತು ಪುರಾತನವಾದ ಒಂದು ಇತಿಹಾಸ ಹೇಳುವೆನು. ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆ ಆತನು ಪ್ರತಿ ದಿನವೂ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಾ ಇದ್ದನು. ದೀನರಲ್ಲಿ ಅತ್ಯಂತ ದಯೆಯುಳ್ಳ ವಿಷ್ಣುವು ಬ್ರಾಹ್ಮಣನ ರೂಪದಲ್ಲಿ ಬಂದು ಈ ಆ ದೀನನ ದಯೆಯಿಂದ ಕೇಳಿದನು, ಎಲೆ ಬ್ರಾಹ್ಮಣನೇ, ಪ್ರತಿದಿನ ಪ್ರತಿದಿನವೂ ದುಃಖಿತನಾಗಿ ಏತಕ್ಕೋಸ್ಕರ ಸುತ್ತುತ್ತಿರುವೆ ಎಂದು ಕೇಳಲು ಆ ಭೂಸಾರ ಭೂಸರ್ತನ ಸರತನಾದ, ಎಲೆ ಪ್ರಭುವೇ, ನಾನು ಅತಿ ದರಿದ್ರನು, ಭಿಕ್ಷಕಾರ್ಥವಾಗಿ ತಿರುಗುತ್ತಿರುವನು.
ಸ್ವಾಮಿ ಮಾಡ್ತೇನೆ.
ನಿನಗೇನಾದರೂ ಈ ದರಿದ್ರ ಅರುಣೋಪಾಯ ತಿಳಿದಿದ್ದರೆ ಕೃಪೆಯಿಂದ ಹೇಳು ಎನ್ನಲು ವೃದ್ಧ ಬ್ರಾಹ್ಮಣನು ಹೇಳಿದನು. ವೃದ್ಧ ಬ್ರಾಹ್ಮಣನು ಹೇಳಿದ, ಎಲೆ ಬ್ರಾಹ್ಮಣನೇ, ಸತ್ಯನಾರಾಯಣನೆಂದು ಕರೆಯಲ್ಪಡುವ ವಿಷ್ಣುವು ಕೋರಿದ ಇಷ್ಟಾರ್ಥಗಳನ್ನು ಕೊಡುವನು.
ಯಾರು ನೋಡ್ತಾರೆ ನೋಡಿ.
ನೀನು ಆ ವ್ರತವನ್ನು ಮಾಡಿ ಸತ್ಯನಾರಾಯಣ.